Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಮೆಹಂದಿ ಫ್ರೆಂಡ್ಸ್ ರಾತ್ರಿ ಹಾಕೊಂಡಿರೋದು, ಗ್ರಹಣ ಮುಗ್ದಿದ ತಕ್ಷಣ ಅಳಿಸ್ಬಿಟ್ಟೆ. ಆದ್ರೆ ಎಷ್ಟು ಕಲರ್ಫುಲ್ ಆಗಂಟೈತೆ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತು ಸೋಮವಾರ ಬೆಳಗ್ಗೆಯಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಶಿವನ್ ಮಾತ್ರ ಹುಡ್ಕಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ನೀರು ಮನೇಲಿ ಬಿಸಿ ಬಿಸಿಯಾಗೈತೆ. ಅಂದರೆ ಬೆಳಗ್ಗೆ ಬೆಳಗ್ಗೆ ಪಾತ್ರೆ ತೊಳಿತೈತೆ ಫ್ರೆಂಡ್ಸ್, ಇವತ್ತು ತೊಳ್ಕೊಡ್ತೈತೆ. ನನಗೇನೋ ಕೆಮ್ಮು ವಾಸಿ ಆಗಿಲ್ಲ, ನೀರಲ್ಲೆಲ್ಲ ಕೈ ಆಡಿಸಿದ್ರೆ ಜಾಸ್ತಿ ಆಗ್ಬಿಡ್ತೈತೆ ಅಂದ್ಬಿಟ್ಟು. ಅದಕ್ಕೆ ನಾನು ಈ ಗ್ರಹಣ ಮುಗಿದ್ಮೇಲೆ ಮೊದಲು ನೀರು ಚೇಂಜ್ ಮಾಡ್ಬೇಕು ಫ್ರೆಂಡ್ಸ್. ಎಲ್ಲ ಚೇಂಜ್ ಮಾಡಿ ಬೆಳಗ್ಗೆ ಬೆಳಗ್ಗೆನೇ ಎದ್ದು ನೀಟಾಗಿ ತೊಳೆದು ನೀರು ಹಿಡ್ದಿದ್ದೀನಿ. ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಕೊಂಡು ಶಿವಾಗ ಟಿಫನ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಕೆಲ್ಸಕ್ಕೆ ಹೋಗ್ತಿತ್ತಲ್ಲ, ಟೈಮ್ ಆಗ್ಬಿಡ್ತೈತೆ ಅಂದ್ಬಿಟ್ಟು. ಇರೋ ಲೆಕ್ಕ ಪದ್ಧತಿ ಪ್ರಾಸೆಸ್ ಹಿಂಗಲ್ಲ ಫ್ರೆಂಡ್ಸ್ ಇರೋದು. ಗ್ರಹಣ ಮುಗಿದ್ಮೇಲೆ ಬೆಳಗ್ಗೆನೇ ಎದ್ದು ಹೆಣ್ಮಕ್ಳು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಫ್ರೆಶ್ ಆಗಿ ದೇವ್ರ ದೀಪ ಹಚ್ಬಿಟ್ಟು ಆಮೇಲೆ ಕಿಚನ್ಗೆ ಬರಬೇಕು. ಆದರೆ ನಮ್ಮ ಹೆಲ್ತ್ ಪರಿಸ್ಥಿತಿ ಹಿಂಗಿರೋದ್ರಿಂದ ಕೋಲ್ಡಲ್ಲಿ ಎದ್ದೆ ನೀರು ಮುಟ್ಟೋದು ಅದು ಇದು ಮಾಡಿದ್ರೆ ಇನ್ನೂ ಜಾಸ್ತಿ ಹುಷಾರು ತಪ್ಪಿಡ್ತೀನಿ ಅಂದ್ಬಿಟ್ಟು ಈ ಥರ ಹೋಗ್ತೈತೆ ಫ್ರೆಂಡ್ಸ್. ಕಿಚನ್ ಒಂದು ಮೊದಲು ಕ್ಲೀನ್ ಮಾಡಿಕೊಂಡು ಅನ್ನ ಒಗ್ಗರಣೆ ಮಾಡ್ತಾಯಿದ್ದೀನಿ. ಇದು ಪೆಪ್ಪರ್ ರೈಸ್ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ರಾತ್ರಿ ಅದೊಂದು ಸ್ವಲ್ಪ ಅನ್ನ ಉಳಿದಿತ್ತು. ಕಡಲೆಬೇಳೆ, ಉದ್ದಿನಕಾಳು, ಒಣಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆ ಮಾಡಿಕೊಂಡು ಮೆಣಸು ಕುಟ್ಟಿ ಹಾಕಿ ಉಪ್ಪಾಕಿ ಮಿಕ್ಸ್ ಮಾಡೋದು. ಇದಕ್ಕೆ ಕೊತ್ತಂಬರಿ ಕರಿಬೇವು ಎರಡು ಮಿಕ್ಸ್ ಮಿಕ್ಸ್ ಆಗೈತೆ ಫ್ರೆಂಡ್ಸ್. ಅದಕ್ಕೆ ಕಲರ್ ಸ್ವಲ್ಪ ಡೌನ್ ಆಗೈತೆ. ಒಂಥರ ತುಪ್ಪನ ತಿಂದಂಗೆ ಟೇಸ್ಟ್ ಇರ್ತೈತೆ. ಬೆಳಗ್ಗೆ ಟಿಫನ್ಗೆ ಸೂಪರಾಗಿರ್ತೈತೆ. ಈಗ ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು ಇದನ್ನು ಮಾಡಿದ್ದೀನಿ. ಇದನ್ನು ನಾನು ಮಾತ್ರ ತಿನ್ನಂಗಿಲ್ಲ ಫ್ರೆಂಡ್ಸ್, ತಿಂದರೆ ಮುಗೀತು ನನ್ನ ಕತೆ. ದಿನಪೂರ್ತಿ ಕೆಮ್ಕೊಂಡಿರ್ಬೇಕಾಗ್ತಿದೆ. ಅದಕ್ಕೆ ಇದನ್ನು ಶಿವ ಕೊಟ್ಬಿಟ್ಟು ಕಳಿಸ್ಬಿಟ್ಟು ಆಮೇಲೆ ನಾನು ಬೇರೆ ಅಡುಗೆ ಮಾಡ್ಕೋತೀನಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಬಿಸಿನೀರು ಕುಡಿಬೇಕು ಫ್ರೆಂಡ್ಸ್. ಯಾವ ಕೆಲಸ ಇಲ್ಲದ್ರಲ್ಲಿ ಬಿಸಿನೀರು ಕುಡಿಬೇಕು, ಒಂದು ಚೊಂಬು ಬಿಸಿನೀರು ಕುಡಿಬೇಕು. ಟಾಬುಲು ಏನು ಮಾಡ್ತಿದ್ಯಾ ಅಲ್ಲಿ?
ಏನು? ಬೆಳಗ್ಗೆ ಎದ್ರೆ ಒಂದ್ ಕಾಫಿ ಇಲ್ಲ, ಟೀ ಇಲ್ಲ, ಹಾರ್ಲಿಕ್ಸ್ ಇಲ್ಲ, ಬೂಸ್ಟ್ ಇಲ್ಲ, ಬೇಜಾರು ಜೀವನ.
ಅವನಂಗೆ ಫ್ರೆಂಡ್ಸ್ ಆಗಾಗ ದೇವದಾಸ್ ಆಗ್ಬಿಡ್ತಾನೆ. ಏನೇ ಆಗಲಿ ಫ್ರೆಂಡ್ಸ್, ಇವತ್ತಿಂದ ನಾನು ಪೂಜೆ ಪುನಸ್ಕಾರಗಳನ್ನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಈ ಕೆಮ್ಮು ಶೀತ ಹಂಗೆ ಹಿಂಗೆ ಅಂತ ಕುತ್ಕೊಂಡಿರೋಕ್ಕಾಗಲ್ಲ. ಅದಕ್ಕೋಸ್ಕರ ಬಿಸಿನೀರು ಕುಡ್ಬಿಟ್ರೆ ಸ್ವಲ್ಪ ಸ್ಟ್ರಾಂಗ್ ಆಗ್ತೀನಿ. ಅಪ್ಪ ಅವ ಅಲ್ಲಲ್ಲೇ ಬಿಟ್ಟುಬಿಟ್ಟು ಬಾ, ನಿನ್ ಕೆಲ್ಸಕ್ಕೆ ಟೈಮ್ ಆಯಿತು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಬೈಕೋತೀಯಾ? ರಾತ್ರೆಲ್ಲ ನಿದ್ದೆ ಮಾಡಿಲ್ಲ ಫ್ರೆಂಡ್ಸ್ ನಾನು. ಕೆಮ್ಮು ನಾಲ್ ಐದು ಗಂಟೆಯಲ್ಲಿ ಮಲ್ಕೊಂಡಿದ್ದು ನಾನು. ಈಗ ಮತ್ತೆ ಏಳು ಗಂಟೆ ಅಷ್ಟರಲ್ಲಿ ಎದ್ಬಿಟ್ಟೆ, ಗ್ರಹಣ ಕ್ಲೀನ್ ಮಾಡಬೇಕು ಅಂತ. ನನ್ನ ಪರಿಸ್ಥಿತಿ ನೋಡ್ಲಾರ್ದಿರ ಇಷ್ಟೆಲ್ಲ ಹೆಲ್ಪ್ ಮಾಡ್ತಿದ್ದೆ friends. Oil food, junk food ಎಲ್ಲ ಬಿಟ್ಟಿನಿ. ಇಷ್ಟು ಎಲ್ಲ ತಿನ್ಕೊಂಡಿದ್ದಿದ್ರೆ ನೆನ್ಸ್ಕೊಳಕ್ಕೂ ಭಯ ಆಗ್ತೈತೆ. ಬಾಪಿ, ನಾನು ತೊಳ್ಕೊತೀನಿ ಬಾ. ನಾನೇ ಬಿಸಾಕಿದ ಬಸಳೆ ಕಡ್ಡಿ ಚಿಗುರ್ಕೊಂಡು ಬೆಳ್ಕೊಬಿಟ್ಟೈತೆ ಫ್ರೆಂಡ್ಸ್. ಇದೊಂದಿನ ನಾನು ಬಳಸ್ಕೋಬೇಕು. ನಾನು ವಾರ ಮಾಡೋವರೆಗೂ ಇವತ್ತು ಊಟ ಮಾಡಲ್ಲ ಫ್ರೆಂಡ್ಸ್. ಯಾಕಂದರೆ ಇವತ್ತು ಮಾಡ್ತಾ ಇರೋ ನಾನು ಅಡುಗೆ ಬಿಸಿ ಬಿಸಿಯಾಗೇ ತಿನ್ನಬೇಕು. ಅದಕ್ಕೆ ಅಲ್ಲಿಂದ ಒಲೆ ಮೇಲೆ ನನಗೆ ಬಾಯಿಗೆ ಹಾಕೋಬೇಕು. ಆ ಥರ ತಿಂದ್ರೇ ಸೆಟ್ ಆಗೋದು. ಅದಕ್ಕೋಸ್ಕರ ಫ್ರೆಂಡ್ಸ್.
ಯಾವಾಗಲೂ ನನಗೆ ಬೇಜಾರಾಗೋ ವಿಷಯ ಅಂದರೆ ಫ್ರೆಂಡ್ಸ್, ಇಷ್ಟೇ ಎಷ್ಟು ಉಳ್ತಿದೆ, ಬೇರೆ ಪಾತ್ರೆ ಹಾಕಿಕ್ಕಂಗಿಲ್ಲ, ಈ ಪಾತ್ರೆ ತೊಳೆಯಕ್ಕೆ ಹಾಕ್ಕೋಬೇಕು, ತಲೆ ಕೆಡ್ತಾ ಇರ್ತೈತೆ ನೋಡ್ತಾ ಇದ್ರೆ. ಆದರೂ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತೊಳೆಯಕ್ಕೆ ಹಾಕ್ಬಿಡ್ಬೇಕು. ಇಷ್ಟೇ ಎಷ್ಟು ತಿನ್ನೋಕ್ಕಾಗಲ್ಲ, ನಾನೇ ಬಡಿಸ್ಕೊಟ್ರೆ ಫುಲ್ಲು ಹಾಕ್ಕೊಡ್ತೀನಿ ಫ್ರೆಂಡ್ಸ್. ನಾನು ಕುತ್ಕೊಂಡಿದ್ದೆ, ಅದಕ್ಕೆ ಬಿಟ್ಬಿಟ್ಟು ಹೋಗೈತೆ. ಓಕೆ ಫ್ರೆಂಡ್ಸ್, ಏನಾಗಲಿ ಫ್ರೆಂಡ್ಸ್, ಗಂಡ ಮಕ್ಕಳು ಮನೆದಾಚೆ ಹೋದ್ರೇ ಮನೆ ಕ್ಲೀನ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋದಲ್ಲ, ಅದಕ್ಕೆ ಸ್ಟಾರ್ಟಿಂಗ್.
ಮೊದಲು ನೀರೊಲೆ ಹಚ್ಬಿಟ್ರೆ ನಾನೆಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ಕಾಯ್ದಿರ್ತಿದ್ದೆ, ಹಂಗೆ ಫ್ರೆಶ್ ಆಗ್ಬೋದು ಅಂದ್ಬಿಟ್ಟು ನೀರೊಲೆ ಹಚ್ತಾ ಇದ್ದೀನಿ. ನೀರು ಕಾಯಿಸೋ ಪಾತ್ರೆನ ಮಾತ್ರ ಝೂಮಲ್ಲಿ ನೋಡೋಕೆ ಹೋಗಬೇಡಿ ಫ್ರೆಂಡ್ಸ್, ನನಗೆ ತೊಳೆಯೋಕ್ಕಾಗ್ದಿರಾ ಒಳಗಡೆ ಮಾತ್ರ ತೊಳೆದ್ಬಿಟ್ಟು ಈ ಅವಸ್ಥೆ ಮಾಡ್ತಾಯಿದ್ದೀನಿ. ಆಮೇಲೆ ಈ ಕೆಮ್ಮಿರ್ತೈತಲ್ಲ ಫ್ರೆಂಡ್ಸ್, ಆ ಮನೆಗಳಲ್ಲಿ ಧೂಳಿತ್ತಂದ್ರೆ ಇನ್ನೂ ಜಾಸ್ತಿ ಆಗ್ತೈತೆ. ನನಗೆ ಡಸ್ಟ್ ಅಲರ್ಜಿ ಬೇರೆ, ಅದ್ರ ಜೊತೆ ಕೆಮ್ಮು ಬೇರೆ, ಅದಕ್ಕೆ ಧೂಳೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ, ಅವಾಗಾದ್ರೂ ಕೆಮ್ಮು ಕಮ್ಮಿ ಆಗ್ತೈತನೋ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಮಾಡ್ತಾ ಇರೋದು ಕ್ಲೀನಿಂಗು. ಮಾಸ್ಕ್ ಹಾಕೊಂಡು ಮನೆ ಕ್ಲೀನ್ ಮಾಡಬೇಕು ಅನ್ನೋ ಕಾ ಸಣ್ಣ ಕಾಮನ್ ಸೆನ್ಸ್ ಸಹ ಇಲ್ಲ ಫ್ರೆಂಡ್ಸ್ ನನಗೆ. ಮನೆ ಕ್ಲೀನಿಂಗ್ ನಿಂತಂದರೆ ಮುಗೀತು, ನಾನಾಯಿತು ಮನೆ ಆಯಿತು. ನನ್ನ ಹೆಲ್ತನ್ನ ಹಂಗೆ ತೆಗೆದು ಸೈಡ್ಗೆ ಇಟ್ಟುಬಿಡ್ತೀನಿ. ನಾನೆಲ್ಲ ಎಲ್ಲ ಹೆಣ್ಮಕ್ಳು ಹಿಂಗೆ ಅಂತ ಅನ್ಕೋತೀನಿ. ಆಮೇಲೆ ಒಂದು ಕಡೆಯಿಂದ ಗುಡಿಸಿ ಗುಂಡಾಂತರ ಮಾಡ್ತಾಯಿದ್ದೀನಿ, ಅಂದರೆ ಮನೆ ಬಾಗಿಲೆಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಒಂದು ವಾರದಿಂದ ಈ ಗುಡಿಸೋದು, ತೊಳೆಯೋದು, ಬಡಿಸೋದು ಇದೆಲ್ಲ ಶಿವ ಕೆಲಸನೇ ಆಗಿತ್ತು. ಏನು ಕ್ಲೀನಾಗೆ ಮಾಡಿರ್ತಿದೆ ಬಿಡು ನನ್ನ ಗಂಡ ಅಂದ್ಬಿಟ್ಟು ಸೊಂದಿಗೊಂದು ಎಲ್ಲ ಗುಡಿಸಿದ್ರೆ ಮನೆ ಕಸ ಎಲ್ಲ ಸೋಫಾ ಕೆಳಗೆ, ಟೇಬಲ್ ಕೆಳಗೆ, ಫ್ರಿಡ್ಜ್ ಕೆಳಗೆ ತುಂಬಿಟ್ಟೈತೆ. ಇದು ನಮ್ಮ ಮನೆ ಕ್ಲೀನಿಂಗ್ ಫ್ರೆಂಡ್ಸ್, ಶಿವ ಮಾಡೋ ಕ್ಲೀನಿಂಗು. ಅಯ್ಯಪ್ಪ ಸ್ವಾಮಿ, ಗಂಡ್ಮಕ್ಳನ್ನ ಮನೆ ಕ್ಲೀನಿಂಗ್ ಬಿಟ್ಬಿಟ್ರೆ ಮುಗ್ದೋಯ್ತು. ಕೆಲವ್ರು ಗಂಡ್ಮಕ್ಳು ನೋಡಿದ್ದೀನಿ ಎಷ್ಟು ಚೆನ್ನಾಗಿ ಬಟ್ಟೆ ಪಾತ್ರೆ ಮನೆ ಕ್ಲೀನ್ ಮಾಡ್ತಾರೆ. ಗಂಡ ಯಾಕೆ ಹಿಂಗೆ ನನ್ನ ಗಂಡ ಮಾತ್ರ ಅಂದರೆ ಇನ್ನೊಂದ್ಸಲ ನಾನು ಕೆಲಸ ಹೇಳಿ ಮಾಡಿಸ್ಬಾರ್ದು ಅಂದ್ಬಿಟ್ಟು ಈ ಥರ ಸಣ್ಣ ಟಿಪ್ಪು ಅಂತ ನಾನೇ ನನಗೆ ನಾನೇ ಅರ್ಥ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನನಗೆ ನನ್ನ ಗಂಡ ಏನು ಹೇಳೋದೇ ಬೇಡ ಫ್ರೆಂಡ್ಸ್, ಹಿಂಗೆ ಹಿಂಗೆ ಅಂತ ನಾನೇ ಕ್ವಶನ್ ಕೇಳ್ಕೊಂಡು ನಾನೇ ಆನ್ಸರು ಮಾಡ್ಕೊಬಿಡ್ತೀನಿ. ಅದಕ್ಕೆ ಶಿವ ಆಗಾಗ ಹೇಳ್ತಾ ಇರ್ತಿದ್ದೆ, ನೀನೇ ಎಲ್ಲ ಅರ್ಥ ಮಾಡ್ಕೊಳ್ಳೋದಕ್ಕೆ ನನ್ನನ್ನು ಯಾಕೆ ಕೇಳ್ತೀಯಾ ಅಂದ್ಬಿಟ್ಟು. ನಾನೊಬ್ಳೇನೆ ಹಿಂಗೆ ಫ್ರೆಂಡ್ಸ್.
ಮನೆ ಒರೆಸೋ ಗ್ಯಾಪಲ್ಲಿ ಒಂದು ಆರ್ಡ್ರ್ ಬಂತು ಫ್ರೆಂಡ್ಸ್ ನನಗೆ, ಆರ್ಡರ್ ಕೊರಿಯರು ಏನೋ ಒಂದು ಫ್ರೆಂಡ್ಸ್. ಇದು ತುಂಬ ಹೆಲ್ಪ್ ಆಗ್ತೈತೆ. ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡು ನನಗೆ ಇದು ಸೆಂಡ್ ಮಾಡಿದ್ರು, ಲಿಂಕ್ ಸೆಂಡ್ ಮಾಡಿದ್ರು, ಈ ಪ್ರಾಡಕ್ಟ್ ತಗೊಳ್ರಿ ನಿಮ್ಗೆ ಹೆಲ್ಪ್ ಆಗ್ತೈತೆ ಅಂತ. ಏನು ಎತ್ತ ಹೆಂಗೆ ನೋಡೋಣ ಬನ್ನಿ ಫ್ರೆಂಡ್ಸ್. ಚೇಂಜ್ ಆಯಿತಾ?
ಚೇಂಜ್ ಇಲ್ಲ madam, five hundred five hundred ಇದೆ. ಗೂಗಲ್ ಪೇ ನಂಬರ್ ಇದೆ ಮೇಡಮ್ ನಿಮ್ಮದು?
ಇಲ್ಲ,
ಅಂದರೆ ಚೇಂಜ್ ಇಲ್ಲ.
ಫಾರ್ಟಿ ರುಪೀಸ್ ಬೇಕಲ್ಲ.
ಹೌದು, ಮತ್ತು ಚೇಂಜ್ ಇಲ್ಲ madam, five hundred five hundred ಇದೆ ಎಲ್ಲ.
ಫಸ್ಟ್ ಟೈಮ್ ಈ ಅವತಾರದಲ್ಲಿ ಅಂಗಡಿಗೆ ಹೋಗ್ತಿದ್ದೀನಿ ಫ್ರೆಂಡ್ಸ್. ಚೇಂಜ್ ಇಲ್ಲ, ಒಂದು ನೂರ ಅರವತ್ತು ರೂಪಾಯಿ ಬೇಕು. ಏನೇನೋ ಏನೇನೋ ಟ್ರೈ ಮಾಡಿ ಫೈನಲಾಗಿ ಇದಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ಸ್ ಹೇಳೋ ಮಾತು ಕೇಳಬೇಕು, ಉದ್ಧಾರ ಆಗ್ತೀನಿ ಅಂದ್ಬಿಟ್ಟು. ವಾವ್, ಘಮ ಘಮ ಸಾಮಾನು ಕಡ್ಡಿ ಸ್ಮೆಲ್ ಬರ್ತಿದೆ ಫ್ರೆಂಡ್ಸ್. ಇದು ಸೋಪು, ಇದೇನಂದರೆ ಬ್ಲ್ಯಾಕ್ ನೆಕ್ ಐತಲ್ಲ ಅದೆಲ್ಲ ರಿಮೂವ್ ಆಗ್ತೈತೆ ಅಂತೆ. ಅದಕ್ಕೆ ನಮ್ಮ ಸಬ್ಸ್ಕ್ರೈಬರು ಫ್ರೆಂಡು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದ್ರು ಈ ಲಿಂಕು. ಇದು ನಾನು ಟ್ರೈ ಮಾಡಿದೆ, ವರ್ಕ್ ಆಯಿತು, ನೀವು ಟ್ರೈ ಮಾಡಿ ನೋಡಿರಿ ಅಂತ. ಇಷ್ಟೇ ಎಷ್ಟು ತಪ್ಪೈತೆ. I hold a P H D in reducing body tan.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗರ್ ಸೋಪ್ ಫ್ರೆಂಡ್ಸ್, ಗರ್ ಸೋಪ್ ಅಂತ ಇದು. ನೋಡೋಣ, ಒಂದು ವಾರ ಟ್ರೈ ಮಾಡಿಬಿಟ್ಟು ಇದು ರಿಸಲ್ಟ್ ಕೊಡ್ತೈತಾ ಇಲ್ಲ ಹೇಳ್ತೀನಿ ಫ್ರೆಂಡ್ಸ್. ಯಾರಿಗಾರ ಬ್ಲ್ಯಾಕ್ ನೆಕ್ ಇದ್ದರೆ ಹೆಲ್ಪ್ ಆಗ್ಬೋದು.
ಚೇಂಜ್ ಇಲ್ಲ ಅಂದ್ಬಿಟ್ಟು ಅರ್ಧ ಲೀಟ್ರ್ ಹಾಲು ತೊಗೊಂಡೆ. ಏನಾರ ಸ್ವೀಟ್ ಮಾಡೋಣ ಇವತ್ತು. ಓಕೆ ಫ್ರೆಂಡ್ಸ್, ಈಗ ಪಟ ಪಟ ಅಂತ ಮನೆ ಒರೆಸ್ಬಿಟ್ಟು ಫ್ರೆಶ್ ಆಗ್ಬಿಟ್ಟು ಬಂದು ಪೂಜೆ ಗೀಜೆ ಕೆಲಸ ನೋಡುವ. ಟಾಮು ಸರಿ ಬಾ ಒಳಗೆ.
ನನ್ನ ಮಾತಾಡ್ಸ್ಬೇಡ. ನಾನೊಂದ್ಸಲ ಮನೆಯಿಂದ ಆಚೆ ಬಂದ್ಮೇಲೆ ಒಳಗೆ ಬರಲ್ಲ.
ಹೆಂಗ್ ಮಲ್ಗವನೆ ಕೊಚ್ಚೆಲಿ,
ಎಷ್ಟು ಹಾಯಾಗಿದೆ ಗೊತ್ತಾ?
ಮಲ್ಕೋ. ಅವನಂಗೆ ಫ್ರೆಂಡ್ಸ್ ಆಗಾಗ ಜಾಸ್ತಿ ಹೊರಟಾಗ್ಬಿಡ್ತಾನೆ ಬಾಗಿಲು ಹಾಕ್ಕೊಂಡು ನಾನೇನಾದರೂ ಹೋದರೆ. ಫಸ್ಟ್ ಡೇ ಗರ್ ಸೋಪ್ ಫ್ರೆಂಡ್ಸ್. ಇವತ್ತು ಸೋಮವಾರ, ಇವತ್ತು ಎಂಟು ದಿನಕ್ಕೆ ನೋಡೋಣ ಫ್ರೆಂಡ್ಸ್ ರಿಸಲ್ಟ್ ಹೆಂಗಿರ್ತೈತೆ ಅಂದ್ಬಿಟ್ಟು. ಫ್ರೆಂಡ್ಸ್ ನಾನೆಲ್ಲ ಮಾಡೋಷ್ಟರಲ್ಲಿ ಈಗ ಹನ್ನೊಂದು ಗಂಟೆ ಆಗೋದು ಕರೆಕ್ಟಾಗಿ. ಈಗ ನಾನು ದೇವ್ರ ಸಾಮಾನು ತೊಳೆದು ಪೂಜೆ ಮಾಡ್ತೀನಿ ಅಂದ್ರೆ ಹನ್ನೆರಡು ಒಂದು ಗಂಟೆ ಆಗ್ತಿತ್ತು ಪಕ್ಕ. ಅದಕ್ಕೆ ನಾನು ಸಂಜೆ ಪೂಜೆನೇ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಟೈಮ್ ಪೂಜೆ ಬೇಡ ಅಂತ ಅನ್ಕೋತಾ ಇದ್ದೀನಿ. ಈಗ ರೆಡಿ ಆಗ್ಬಿಟ್ಟು rangoli ಹಾಕ್ಬಿಟ್ಟು ಅಡುಗೆ ಮಾಡ್ತೀನಿ ಫ್ರೆಂಡ್ಸ್. ಶಿವ ಊಟಕ್ಕೆ ಬರ್ತಿತ್ತಲ್ಲ, ಊಟ ಬೇಕು. ನಾನಿನ್ನೂ ಊಟ ಮಾಡಲಿಲ್ಲ, ಹನ್ನೊಂದು ಗಂಟೆ ಆಯಿತು, ಟಿಫನ್ ಮಾಡಿಲ್ಲ ಏನಿಲ್ಲ, ಅದಕ್ಕೋಸ್ಕರ.
ಸ್ವಲ್ಪ ಮೇಕಪ್ ಮಾಡಿಕೊಂಡು ಆಮೇಲೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋಣ ಅಂತ ಹೋದೆ. ಇವನು ಬೇರೆ ಬಂದು ಬಂದು ಟಾರ್ಚರ್ ಕೊಡ್ತಿದ್ದ, ನನಗೂ ಬೊಟ್ಟಿಡು ಅಂತ ಅಂದ್ಬಿಟ್ಟು. ಅವನಿಗೂ ವೈಟು ರೆಡ್ಡು ಇಟ್ಟು ಕಳಿಸ್ದೆ. ನಾಮ ಹಾಕೋದ್ರಲ್ಲಿ ನಾನು ಎಕ್ಸ್ಪರ್ಟು. ಆಮೇಲೆ ಹೊಸ್ಲು ತುಂಬ ಅರ್ಶಿನ ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಈ ಥರ ಅರ್ಶಿನ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಮಳೆಗಾಲ ಎಲ್ಲ ಹುಳಗಳು ಇರುವೆಗಳು ಕಾಟ ಜಾಸ್ತಿ ಆಗೈತೆ, ಯಾವುದನ್ನು ಹೊಸಲು ದಾಟಿ ಒಳಗೆ ಬರಬಾರ್ದು ಅಂತ ಅಂದ್ಬಿಟ್ಟು ಅರ್ಶಿನ ಇದ್ದರೆ ಅಲ್ಲಿ ಇರುವೆಗಳಾಗಲಿ ಹುಳಗಳಾಗಲಿ ಬರಲ್ಲ, ಅವಕ್ಕೆ ಮೈಯೆಲ್ಲ ಉರಿತೈತೆ ಅದು ಟಚ್ ಆದರೆ, ಅದಕ್ಕೋಸ್ಕರ. ಆಮೇಲೆ rangoli ಹಾಕ್ಕೊಳ್ತಾ ಇದ್ದೀನಿ. ಸೈಡಲ್ಲಿ ನಾಲ್ಕು ಎಳೆ ಹಾಕ್ಕೊಂಡು ಸ್ವಸ್ತಿಕ್ ಹಾಕ್ಕೊಳ್ತೀನಿ. ಹೊಸ್ಲಿಗೆ ಈ ಥರ ನೀರು ಹಾಕಿ ಅರ್ಶಿನ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಟ್ಟು rangoli ಹಾಕಿದ್ರೆ ಒಂದೆರಡು ದಿನ ಆದರೂ rangoli ಹೊಸ್ಲ ಮೇಲೆ ಹಂಗೆ ಇರ್ತೈತೆ ಫ್ರೆಂಡ್ಸ್. ಇಲ್ಲಾಂದರೆ ನಮ್ಮ ಟಾಮುನು ಚೋಟು ಇಬ್ಬರು ಆ ಕಡೆಯಿಂದ ಈ ಕಡೆ ಎರಡು ರೌಂಡ್ ಜಂಪ್ ಮಾಡಿಬಿಟ್ರೆ ಅಂದರೆ ಅಳಿಸ್ಬಿಡ್ತಾರೆ ಅವರೇನೇನೆ. ಸೈಡಲ್ಲಿ ಎರಡೆರಡೆ rangoli ಹಾಕ್ಕೊಳ್ತಾ ಇದ್ದೀನಿ, ಸಿಂಪಲಾಗಿ ಬೇಗ ಮುಗ್ದೋಗ್ಲಿ ಅಂತ ಅಂದ್ಬಿಟ್ಟು. ಈಗ ನಾನು ಹನ್ನೊಂದುವರೆ ಆಗಿತ್ತು ಫ್ರೆಂಡ್ಸ್, ಈಗ rangoli ಹಾಕ್ತಾಯಿದ್ದೀನಿ. ಹನ್ನೆರಡು ಗಂಟೆ ಟೈಮಲ್ಲಿ rangoli ಹಾಕೋದು, ತಲೆ ಸ್ನಾನ ಮಾಡಿ ಆಚೆ ಇರೋದು ಅದೆಲ್ಲ ಒಳ್ಳೇದಲ್ವಲ್ಲ, ಅದಕ್ಕೋಸ್ಕರ ಪಟ ಪಟ ಅಂತ ಪುಟಾಣಿ ರಂಗೋಲಿಗಳನ್ನೇ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಟಾಮುಗೂ ಮತ್ತು ಚೋಟುಗೆ ಇಬ್ಬರಿಗೂ ನಾನು ಬಟ್ಟಿಟ್ಟಿದ್ದೆ, ಹಂಗೆ ನಾನು ಇಟ್ಕೊಬಿಡೋಣ ಅಂದ್ಬಿಟ್ಟು ಮಾದಪ್ಪಂದು ವಿಭೂತಿ ಎತ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಈ ಬಟ್ಟನ್ನು ಲೈನಾಗಿ ಹಂಗೆ ಎಳ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ನಾನು ಕುಂಕುಮ ಆಡ್ಸೋಗ್ತಿತ್ತಲ್ಲ ಅಂದ್ಬಿಟ್ಟು ಈ ಥರ ವಿಚಿತ್ರವಾಗಿ ಇಟ್ಕೋತಾ ಇದ್ದೀನಿ. ಬೇರೆಯವ್ರಿಗೆ ನಾಮ ಇಡೋದು ಸಖತ್ತಾಗಿ ಬರ್ತೈತೆ ನನಗೆ, ನನಗೆ ನಾನೇ ಇಟ್ಕೊಳ್ಳೋಕೆ ಒಂದು ಸ್ವಲ್ಪ ಬರ್ತಾಯಿಲ್ಲ. ಆಮೇಲೆ ನಾಮ ಇಟ್ಕೊಂಡು rangoli ಹಾಕಕ್ಕೆ ಬಂದೆ. ಚಿಕ್ಕ ರಂಗೋಲಿನೇ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾಲ್ಕೆಳೆ rangoli ಜಾಸ್ತಿ ದಿನ ಆಗಿತ್ತು ಅದು ಹಾಕ್ತಾಯಿದ್ದೀನಿ. ನಮ್ಮ ಚೋಟು rangoli ಕ್ಲಾಸಿಗೆ ಬಂದಿದ್ದ, ಅವ್ನು ನನ್ನ ಮಾಕೋ ರಂಗೋಲಿಗೆ ಫ್ಯಾನ್ ಫ್ರೆಂಡ್ಸ್. ಎಷ್ಟು ಅಂದರೆ ಹಂಗೆ rangoli ಹಾಕಿ ಹಿಂಗೆ ಒಳಗಡೆ ಹೋದ್ನಂದರೆ rangoli ಮೇಲೆ ಬಿದ್ದು ಒದ್ದಾಡ್ಬಿಡ್ತಾನೆ, ಅಷ್ಟು ದೊಡ್ಡ ಫ್ಯಾನು. ಅದಕ್ಕೆ rangoli ನೋಡ್ಕೋತಾ ಇದ್ದ. ನಾನು ನನ್ನ ಪಾಡಿಗೆ ನಾನು ನಾಲ್ಕು ನಾಲ್ಕು ಎಳೆದು ಸುತ್ತ ಫ್ಲವರ್ ಥರ ಹಾಕ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಇದಕ್ಕೆ ಇಟ್ಟಿಗೆ ಪುಡಿನಲ್ಲಿ ಡಿಸೈನ್ ಮಾಡ್ಕೊಳ್ಳೋದು. ತುಂಬ ಚಿಕ್ಕದಾಗಿ ಹಾಕ್ಕೊಂಡೆ ಇವತ್ತು ರಂಗೋಲಿನ.
ಆಗ್ತಾನೆ ಇರಲಿಲ್ಲ ನನಗೆ. ತಲೆ ಸ್ನಾನ ಮಾಡಿದ ತಕ್ಷಣನೇ ಉಸಿರೆಲ್ಲ ಎಳ್ದಂಗೆ ಆಗ್ತಾಯಿತ್ತು. ಒಂದು ವಾರ ಆಗಿತ್ತಲ್ಲ ತಲೆ ಸ್ನಾನ ಮಾಡಿ, ಸ್ಮೆಲ್ ಅನ್ನಿಸ್ತಾಯಿತ್ತು ಅಂದ್ಬಿಟ್ಟು ಮಾಡಿದ್ದು, ಹಾಗೆ ಮಾಡಿದ್ದು ದೊಡ್ಡ ತಪ್ಪಾಯಿತು ಅಂತ ಕ್ಷಣನೇ ಅನಿಸ್ಬಿಡ್ತು ನನಗೆ. ಇತ್ತೀಚೆಗೆ ನನ್ನ ಲೈಫ್ ನೋಡಿದ್ರೆ ನನಗೆ ವಿಚಿತ್ರ ಅಂತ ಅನ್ನಿಸ್ತಿದೆ. ಯಾಕಂದರೆ ಗಾರ್ಮೆಂಟ್ಸ್ಗೆ ಹೋಗ್ಬೇಕಾದ್ರೆ ನಾಲ್ಕು ಗಂಟೆಗೆ ಎದ್ದೊಳ್ತಾ ಇದ್ದೆ, ಅಗರಬತ್ತಿ ಫ್ಯಾಕ್ಟ್ರಿಗೆ ಎದ್ದೊಳ್ ಹೋಗ್ಬೇಕಾದ್ರೆ ಮೂರು ಗಂಟೆ ರಾತ್ರಿಗೆ ಎದ್ದು ರೆಡಿ ಆಗ್ತಾಯಿದ್ದೆ, ಲಾಂಗ್ ಜರ್ನಿ ಮಾಡಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಆವಾಗೆಲ್ಲ ತಣ್ಣೀರು ಮುಟ್ಟಿ ಕೆಲಸ ಎಲ್ಲ ಮಾಡಿಕೊಂಡು ಸಗಣಿ ಬಾಚಿ ಹಾಕ್ಬಿಟ್ಟು ಎಲ್ಲ ಕೆಲಸ ಮಾಡಿ ಹೋಗ್ತಿದ್ದೆ. ಆಗೇನು ಒಂದು ಸೀನ್ ಸಹ ಬರ್ತಾ ಇರಲಿಲ್ಲ. ಇತ್ತೀಚೆಗೆ ಒಂದು ಆರು ತಿಂಗಳಿಂದ ಕೆಲಸ ಬಿಟ್ಬಿಟ್ಟು ರೆಸ್ಟ್ ತಗೊಳ್ಳೋಣ ಒಂದು ಸ್ವಲ್ಪ ಅಂತ ಮನೇಲಿದ್ದೀನಿ. ಕೆಲಸ ಬಿಟ್ಟ ತಕ್ಷಣ ರೋಗಗಳು ಬಂದ್ಬಿಡೋದಾ? ಈ ನರ್ಸರಿ ಕೆಲಸ ಮಾಡ್ಬೇಕಾದ್ರೂ ಅಷ್ಟೇ ಫ್ರೆಂಡ್ಸ್, ನೀವೇ ಅಬ್ಸರ್ವ್ ಮಾಡ್ತಿದ್ರಲ್ಲ ಎಷ್ಟೆಲ್ಲ ಕೆಲಸ ಮಾಡ್ತಿದ್ದೆ, ಅಲ್ಲೂ ಮಾಡಿ ಇಲ್ಲೂ ಮಾಡಿ, ರಾತ್ರೆಲ್ಲ ಬಟ್ಟೆಗಳು ಒಗೆಯೋದು ಪಾತ್ರೆ ತೊಳೆಯೋದೆಲ್ಲ ಮಾಡ್ತಿದ್ದೆ. ಆವಾಗಲೂ ಸಹ ಹುಷಾರು ತಪ್ತಾ ಇರಲಿಲ್ಲ. ಏನೋ ವಿಚಿತ್ರ ನನಗೇನೇನೆ. ಅದಕ್ಕೆ ಅನ್ನಿಸ್ತಿದೆ ಮನೇಲಿರೋ ಬದಲು ಕೆಲ್ಸಕ್ಕೆ ಹೋಗ್ಬಿಟ್ರೆ ಬೆಸ್ಟು ಅಂತ. rangoli ಒಂದು ಸ್ವಲ್ಪ ಕ್ರಾಸ್ ಆಗಿಬಿಡ್ತು, ಪರವಾಗಿಲ್ಲ ನಡೀತೈತೆ ಅಂದ್ಬಿಟ್ಟು ಬಂದು ಆಗ್ಲೇ ಪಾಟ್ಗಳೆಲ್ಲ ತೊಳ್ಕೊಂಡಿದ್ದೆ. ಆಗ ಅರಿಶಿನ ಕುಂಕುಮ ಇಟ್ಕೊಂಡು ತುಳಸಿ ಗಿಡದ ಹತ್ರನೂ ಬೇರೆ ಥರ ಬೇಡ, ಬಾಗ್ಲಲ್ಲಿ ಹೆಂಗೆ ಹಾಕಿದ್ದೀನೋ ಹಂಗೆ ಹಾಕಿದ್ರೆ ಚೆನ್ನಾಗಿರ್ತೈತೆ. ನನಗೆ ಚೆನ್ನಾಗಿ ಕಾಣಿಸ್ಬೇಕು ಫ್ರೆಂಡ್ಸ್. ಹೋಗ್ತಾ ಬರ್ತಾ rangoli ನೋಡ್ತಾ ಇರ್ತೀನಲ್ಲ, ಅದಕ್ಕೆ ಮೈಂಡ್ ಡಿಸ್ಟರ್ಬ್ ಮಾಡ್ಕೊಳ್ದಿರ ನೀಟಾಗಿ ಹಾಕಬೇಕು ಅಂತ ಕೆಲವೊಂದು ಸಲ ಹಾಕೋಕ್ಕೋಗಿ ಈ ಥರ ಎಡವಟ್ಟು ಮಾಡ್ಕೊಬಿಡ್ತೀನಿ. ನಾಲ್ಕು ಎಳೆದು ಈ ಥರ ಹಾಕ್ಬಿಟ್ಟು ತುಳಸಿ ಗಿಡದ ಹತ್ರ ಬಿಟ್ಟೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಮಳೆಗಾಲ ಅಲ್ಲ, ಅದಕ್ಕೆ ಚೆನ್ನಾಗಿ ಬೆಳೆದೈತೆ ಗಿಡಗಳೆಲ್ಲ.
ಫ್ರೆಂಡ್ಸ್, ಈಗ ಅನ್ನಕ್ಕೆ ಇಟ್ಬಿಟ್ಟು ನಾನು ಹೇಳ್ದಲ್ಲ ಫ್ರೆಂಡ್ಸ್, ಬೆಳಗ್ಗೆನೆ ಒಂದು ಬಿಸಿ ಬಿಸಿ ಮೆಣಸು ಜೀರಿಗೆ rasam ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಶಿವಾಗೂ ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟೈತೆ. ಶಿವಾಗ ಸ್ಟಾರ್ಟ್ ಆದಮೇಲೆ ಸಮಾಧಾನ ಆಯಿತು ಫ್ರೆಂಡ್ಸ್ ನನಗೆ, ಸಮಾಧಾನ ಆಯಿತು ಫ್ರೆಂಡ್ಸ್ ನನಗೆ.
ಏನಂದೆ ಇನ್ನೊಂದ್ಸಲ ಹೇಳು.
ಅದಕ್ಕೆ ಇವಾಗ ಇಬ್ರಿಗೂ ಆಗಂಗೆ ರಸ ಮಾಡಬೇಕು. ಕೊತ್ತಂಬರಿ ಕರಿಬೇವು ಇಲ್ಲ ಅಂದರೆ ಅದೊಂದು ರಸಮ್ಮೇ ಅಲ್ಲ ಫ್ರೆಂಡ್ಸ್, ಅದೊಂದು ಅಡುಗೆನೇ ಅಲ್ಲ ಅಂತ ಹೇಳಿದ್ರೆ ನಾನು ಡೈಲಿ ಮಾಡ್ತಿರೋದು ಅಡುಗೆನೇ ಅಲ್ಲ ಅಂತ ನಾನು ನಾನೇ ಹೇಳ್ಕೊಳ್ಳೋಂಗಾಗ್ತೈತೆ. ಕೊತ್ತಂಬರಿ ಇಲ್ಲ ಫ್ರೆಂಡ್ಸ್, ಹೋಗಿದ್ನಲ್ಲ ಆಗಲೇ ಹಾಲು ತರೋಕ್ಕೆ, ತರಕಾರಿ ಅಂಗಡಿ ಓಪನ್ ಇರಲಿಲ್ಲ, ಅದಕ್ಕೆ ಕರಿಬೇವಾರ ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಮಾಡೋಣ ಬನ್ನಿ ಫ್ರೆಂಡ್ಸ್, ಇರೋದ್ರಲ್ಲಿ ಮಾಡ್ಕೊಂಡು ತಿನ್ನಬೇಕು, ಇಲ್ಲ ಅಂತ ಅಂದ್ಕೊಂಡ್ರೆ ಅಡುಗೆನೇ ಮಾಡೋಕ್ಕಾಗಲ್ಲ ಅಲ್ಲ ಫ್ರೆಂಡ್ಸ್. ಮೆಣಸು ರಸ ಮಾಡಿ ಘಟ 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 ಕುಡಿದ್ರೆ ಕೆಮ್ಮು ಕಿತ್ಕೊಂಡು ಓಡೋಗ್ಬೇಕು, ಅಡ್ರೆಸ್ ಸಹ ಗೊತ್ತಾಗಬಾರ್ದು.
ಎಷ್ಟು ಯೋಚನೆ ಮಾಡಿದ್ರು ಗೊತ್ತಾಗ್ತಿಲ್ಲ, ಹೆಂಗ್ ಹಾಕೋದು rangoli?
ಕಲ್ತ್ಕೊಂಡ rangoli?
ಹಾ ಹಾ, ಕಲಿತಾ ಇದ್ದೀನಿ.
ಶುಕ್ರವಾರ ಸೋಮವಾರ ವೇಟ್ ಮಾಡಿ ಹೇಳ್ಕೊಡ್ತೀನಿ. ನನಗೆ ಅಂತ ಸಿಕ್ಕಿರೋ ನಂಬರ್ ಒನ್ ಶಿಷ್ಯ ಫ್ರೆಂಡ್ಸ್. ಎಷ್ಟು ಡೆಡಿಕೇಶನ್ ಅಂತೀರೋ ಫ್ರೆಂಡ್ಸ್. ಹೊಸ್ಲತ್ರ ಅರ್ಶಿನ ಕುಂಕುಮ ಇಡೋದನ್ನು ಕುತ್ಕೊಂಡು ನೋಡ್ತಿದ್ದೆ, rangoli ಹಾಕೋದನ್ನು ಕುತ್ಕೊಂಡು ನೋಡ್ತಿದ್ದೆ. ಇಂಥ ಶಿಷ್ಯ ಸಿಕ್ಬೇಕು ಎಲ್ರಿಗೂ. ಓಕೆ ಫ್ರೆಂಡ್ಸ್, ಅನ್ನ ಆಗ್ತೈತೆ. ಮೆಣಸು ರಸಕ್ಕೆ ಕಡಿಮೆ ಎಣ್ಣೆ ಹಾಕ್ಬಿಟ್ಟು ಮಾಡ್ಬೇಕು ಫ್ರೆಂಡ್ಸ್, ಇಲ್ಲಾಂದ್ರೆ ಕೆಮ್ಮು ಜಾಸ್ತಿ ಆಗ್ತೈತೆ. ಮತ್ತು ಫ್ರೆಂಡ್ಸ್, ಹಾಲು ತಂದ್ಬಿಟ್ನಲ್ಲ, ಅರ್ಧ ಲೀಟ್ರ್, ಕಾಲು ಲೀಟ್ರ್ ಇಲ್ಲ ಅಂತ ಅರ್ಧ ಲೀಟ್ರ್ ಕೊಟ್ಟರು. ಅದಕ್ಕೆ ನನ್ನ ಫೇವ್ರೆಟ್ payasa ಒಂದೇ ಸಲ ತಿಂದಿದ್ದು, ಲಕ್ಷ್ಮೀದೇವಿಗೆ ಸೂಪರಾಗಿರೋ payasa, ಅದನ್ನೇ ಮಾಡ್ತೀನಿ ಫ್ರೆಂಡ್ಸ್. ಆದರೆ ಗೋಡಂಬಿ ದ್ರಾಕ್ಷಿ ಏನು ಕೇಳ್ಕೊಬೇಡಿ ಫ್ರೆಂಡ್ಸ್, ಇರೋದ್ರಲ್ಲಿ ಮಾಡ್ತೀನಿ ಫ್ರೆಂಡ್ಸ್.
ಮೊದಲು ಕುಕ್ಕರ್ ಇಟ್ಕೊಳ್ತಾ ಇದ್ದೀನಿ, ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ದೇವ್ರಿಗೆ ಬಳಸ್ತಾ ಇಲ್ಲ ಫ್ರೆಂಡ್ಸ್, ನಮಗೆ ತಿನ್ನಕ್ಕೆ ಮಾಡ್ತಾಯಿದ್ದೀನಿ, ಯಾಕಂದರೆ ತುಪ್ಪ ಎಂಜಲ್ ಮಾಡಿಬಿಟ್ಟಿದ್ದೀವಿ ಹಂಗಾಗಿ. ಇದು ಗೋಧಿ ನುಚ್ಚು ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಒಂದು ಐದು ನಿಮಿಷ, ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂತ ಅಂದ್ಬಿಟ್ಟು. ಗೋಡಂಬಿ ದ್ರಾಕ್ಷಿ ಏನು ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ತೆಂಗಿನಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದೇ ಗೋಡಂಬಿ ದ್ರಾಕ್ಷಿ ಅಂದ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಆಮೇಲೆ ಅದಕ್ಕೆ ನೀರು ಹಾಕಿ ಎರಡು ವಿಸಿಲ್ ಕೂಗಿಸ್ತೀನಿ ಫ್ರೆಂಡ್ಸ್. ನುಣ್ಣಗೆ ಅನ್ನ ಬೇಯಿಸ್ದಂಗೆ ನುಣ್ಣಗೆ ಬೇಯಿಸ್ಕೊಳ್ಳೋದಷ್ಟೇ.
ಫ್ರೆಂಡ್ಸ್, ನಾನು rasam ನ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಏನು ಸೈಡ್ಗೆ ಎತ್ತಾಕ್ಬಾರ್ದು ಫ್ರೆಂಡ್ಸ್, ಹಾಗೆ ಗಟ್ಟ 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 ಕುಡಿಬೇಕು. ಅಂದರೆ ಏನು ಬಾಯಿಗೆ ಸಿಗ್ತಿತ್ತಲ್ಲ ಫ್ರೆಂಡ್ಸ್, ಮೆ ಬೆಳ್ಳುಳ್ಳಿ ಮೆಣಸು, ಅದಕ್ಕೆ ಅದಕ್ಕೆ ನಾನು ಏನೋ ಒಂಥರ ಮಾಡ್ತೀನಿ ಫ್ರೆಂಡ್ಸ್, ಸೂಪ್ rasam ಮಾಡ್ತೀನಿ ಫ್ರೆಂಡ್ಸ್. ಏನು ಎಸಿಬಾರ್ದು, ಹಂಗೆ ತಿನ್ನಬೇಕು ಆ ಥರ. ಇಲ್ಲಿ ಫ್ರೆಂಡ್ಸ್ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಎರಡು ಸ್ಪೂನ್ ಮೆಣಸು, ಒಂದು ಕಾಲು ಸ್ಪೂನಷ್ಟು ಮೆಂತೆ, ಜೀರಿಗೆ ಎರಡು ಸ್ಪೂನು, ಧನಿಯಾ ಹಾಕಿ ಯಾವತ್ತೂ ರಸ ಮಾಡಿಲ್ಲ ಫ್ರೆಂಡ್ಸ್, ಕಣ್ಣು ಕಾಣಿಸ್ತು ಅಂದ್ಬಿಟ್ಟು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕರಿಬೇವು, ಕೊತ್ತಂಬರಿ ಇದ್ದಿದ್ರೆ ಕೊತ್ತಂಬರಿನ ಹಾಕೋಬೋದು, ಟೊಮೊಟೊನ ಹಾಕಿ ರುಬ್ಕೋಬೋದು ಫ್ರೆಂಡ್ಸ್. ಟೊಮೊಟೊ ತಿಂದ್ರೂ ಕೆಮ್ಮು ಜಾಸ್ತಿ ಆಗ್ತಿದೆ, ಅದಕ್ಕೆ ಎಲ್ಲ ಸ್ಕಿಪ್ ಮಾಡ್ತಿದ್ದೀನಿ. ಇಲ್ಲಿ ಹುಣಸೆ ರಸ ಮಾತ್ರ ನೆನೆಸಿದ್ದೀನಿ, ಹುಣಸೆ ರಸ ಆಮೇಲೆ ಹಾಕೊಳ್ಳೋಣ. ಇದನ್ನೆಲ್ಲನೂ ನುಣ್ಣಗೆ ರುಬ್ಕೊಬಿಡ್ತೀನಿ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ಶುಂಠಿ ಸ್ವಲ್ಪ ಹಾಕ್ಕೋಬೇಕು. ಹಾಂ ಓಕೆ ಫ್ರೆಂಡ್ಸ್, ಶುಂಠಿನೂ ಒಂದು ಇಂಚು ತಗೊಂಡಿದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ರುಬ್ಬಿಕೊಳ್ಳಬೇಕು ಫ್ರೆಂಡ್ಸ್ ಮೊದಲು. ಇಲ್ಲಿ ಫ್ರೆಂಡ್ಸ್ ಈ ಥರ ನೀರು ಹಾಕ್ತಿರಾನೆ ರುಬ್ಕೊಂಡಿದ್ದೀನಿ ನುಣ್ಣಗೆ. ಅದು ನೀರು ಹಾಕಿದ್ರೆ ಕ್ಲೀನ್ ಪೇಸ್ಟ್ ಆಗ್ತಿದೆ ಫ್ರೆಂಡ್ಸ್, ನೀರು ಹಾಕಿಲ್ಲ ಅಂದ್ರೆ ಹಿಂಗೆ ಕಾಣಿಸೋದು, ಹಿಂಗೆ ಇರಲಿ ಪರವಾಗಿಲ್ಲ. ಈಗ ಇದನ್ನು ನಾವು ಒಗ್ಗರಣೆ ಮಾಡ್ಕೋಬೇಕು.
ಜೀರಿಗೆ, ಮೆಣಸು, ಮೆಂತೆ ಎಲ್ಲ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು, ಅಂದರೆ ಹುರ್ಕೊಂಡು ರುಬ್ಕೊಬೋದು ಫ್ರೆಂಡ್ಸ್. ನಾನು ಹಂಗೆ ರುಬ್ಬಿಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಇಲ್ಲ, ಹಂಗಾಗಿ ಕರಿಬೇವು ಮಾಮೂಲಿ ರುಬ್ಬಿಟ್ಕೊಂಡಿರೋ ಪೇಸ್ಟ್ಗೆನೇ ಸಾಸಿವೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ರಸನ ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಳ್ಳೋದು. ಟೊಮೊಟೊ, ಈರುಳ್ಳಿ ಆ ಥರ ಏನೂ ಇಲ್ಲ ಫ್ರೆಂಡ್ಸ್ ಎಕ್ಸ್ಟ್ರಾ ಐಟಮ್ಗಳು. ಹಂಗೆ ಅರಿಶಿನ ಮಾತ್ರ ಕಂಪಲ್ಸರಿ ಇರಲೇಬೇಕು, ಗಂಟ್ಲು ವಾಸಿ ಆಗೋದಕ್ಕೆ ಅದು ಒಂದು ಜಾಸ್ತಿ ಹೆಲ್ಪ್ ಆಗ್ತೈತೆ. ಜಾಸ್ತಿ ಎಣ್ಣೆ ಹಾಕ್ತಿರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದನ್ನು ಸೈಡಲ್ಲಿ ಕುದಿಯೋಕ್ಕಿಟ್ಟೆ. ಅಷ್ಟರಲ್ಲಿ payasa ಎರಡು ವಿಸಿಲ್ ಬಂದಿತ್ತು. ಬರೀ ನುಚ್ಚು, ಗೋಧುವೆ ನುಚ್ಚು ಮಾತ್ರ ಬೇಯಿಸ್ಕೊಂಡಿದ್ದೆಲ್ಲ ಕೊಬ್ಬರಿ ಹಾಕಿ ಅದಕ್ಕೆ ಹಾಲು ಒಂದು ಸ್ವಲ್ಪ ಹಾಕ್ಕೊಂಡು ಬೆಲ್ಲನೂ ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಗೋಡಂಬಿ ದ್ರಾಕ್ಷಿ ಲಾಸ್ಟಲ್ಲಿ ಹುರ್ದು ಹಾಕ್ಕೋಬೋದು. ಆ ಥರ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ. ಸಬ್ಬಕ್ಕಿ ಪಾಯಸದ ಥರ ಒಂಥರ ಡಿಫ್ರೆಂಟಾಗಿ ಅನ್ನಿಸ್ತು. ಅದಕ್ಕೆ ಏಲಕ್ಕಿನೂ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಮಾತ್ರ ಮಿಸ್ ಆಗ್ದಿರ ಇರ್ತೈತೆ ಅಷ್ಟೇ ಫ್ರೆಂಡ್ಸ್. ಬೆಲ್ಲ ಏಲಕ್ಕಿ ಇತ್ತಂದರೆ ಸ್ವೀಟ್ ರೆಡಿ ಅಂತಲೇ ನನಗೆ ಅರ್ಥ. ಅಷ್ಟು ಕುದಿಸ್ಬಿಟ್ಟು ಆಫ್ ಮಾಡಿಕೊಂಡೆ. ಒಂದು ತಟ್ಟೆ ಎತ್ಕೊಂಡು ಉಪ್ಪು, ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ಫಿಶ್ ಮಸಾಲ, ಫಿಶ್ ಸಾಂಬಾರು ಮಸಾಲ ಇವಿಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಯಾಕಂದರೆ ಫ್ರೆಂಡ್ಸ್, ಜ ರಸಕ್ಕೆ ಸೈಡ್ಗೆ ಏನಾರು ಹಪ್ಳ ಅಂಥವು ಇಂಥವು ಇದ್ರೇ ತಿನ್ನೋಕ್ಕಾಗೋದಲ್ಲ, ಹಪ್ಳ ಇಲ್ಲ, ಅದಕ್ಕೋಸ್ಕರ ಈ ಥರ ಬೆಂಡೆಕಾಯಿ ಫ್ರೈ ಮಾಡಿಕೊಟ್ಬಿಡೋಣ, ಶಿವಾಗ ಹೊಟ್ಟೆ ತುಂಬ ತಿಂತೈತೆ ಅಂತ ಅಂದ್ಬಿಟ್ಟು ಅದು ಮನೇಲಿ ಏನೇನು ಮಸಾಲ ಆಯಿತೋ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ನಾನು ಹಿಂಗೆ ಮಾಡಬೇಕು ಅಂದರೆ ಅದು ಅಷ್ಟು ಟೇಸ್ಟ್ ಬರಲ್ಲ ಫ್ರೆಂಡ್ಸ್. ಏನೇನು ಕೈಗೆ ಸಿಗ್ತಿತ್ತು ಅದೆಲ್ಲ ಹಾಕಿ ಮಾಡಬೇಕು, ಸೂಪರ್ ಡೂಪರಾಗಿರ್ತಿದೆ. ಅಷ್ಟ್ರಲ್ಲಿ ಪಾಯಸನೂ rasam ರೆಡಿ ಆಯಿತು. ಅವೆರಡನ್ನೂ ಸೈಡ್ಗೆ ಎತ್ತಿಟ್ಬಿಟ್ಟು ಇದನ್ನು ಹೆಂಚು ಮೇಲೇ ಬೆಂಡೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊಂಡು ಅದನ್ನು ಉಲ್ಟಾ ಮಾಡಿ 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 ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋದಷ್ಟೇ. ಸಖತ್ ರುಚಿಯಾಗಿರ್ತೈತೆ. ನನ್ನ ಫೇವ್ರೆಟ್ ಇದು. ಇದೇ ಫಿಶ್ ಫ್ರೈ ನನ್ನ ಪ್ರಕಾರ.
ಈ ಥರ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು rasam ತಿನ್ನುವ ವಿಧಾನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹೆಂಗಿರ್ಬೇಕಂದ್ರೆ ಅನ್ನ ಮುಳುಗೋಗ್ಬೇಕು, ಕಾಣಿಸ್ಬಾರ್ದು ಆ ಥರ. ಆದರೂ ರೇಷನ್ ಅಕ್ಕಿಗೆ ಈ ಸಾರು ಸೂಟಾಗೋದು ಫ್ರೆಂಡ್ಸ್. ಅಬ್ಬಬ್ಬ, ಈ ಥರ ಬೆಂಡೆಕಾಯಿ ಇಟ್ಕೊಂಡು ಉಪ್ಪಿನಕಾಯಿ ಹಪ್ಪಳ ಮಿಸ್ಸಿಂಗು. ಈಗ ನಾನಿರೋ ಪರಿಸ್ಥಿತಿಲಿ ಅವು ಬೇಡ ಅಂದ್ಬಿಟ್ಟು ಇವಿಷ್ಟು ತಗೋತಾ ಇದ್ದೀನಿ ಫ್ರೆಂಡ್ಸ್. payasa ಬಿಸಿನೀರು ಇಲ್ಲಿ ಫ್ರೆಂಡ್ಸ್, ಬಿಸಿನೀರು ಮೇನ್ ಫ್ರೆಂಡ್ಸ್, ತಣ್ಣೀರು ಮಾತ್ರ ಕುಡಿಬಾರ್ದು. payasa ನೇ ಮೇನ್ ಇಂಗ್ರೀಡಿಯೆಂಟು. ಬಟ್ ಇದು ಲಾಸ್ಟಲ್ಲಿ ನೋಡೋಣ. ಇದು ಹಾರೋಗೋಷ್ಟ್ರಲ್ಲಿ ತಿನ್ನಬೇಕು ಫ್ರೆಂಡ್ಸ್, ಬಿಸಿ ಇದ್ದಿದ್ರೆ ಕೊನೆ ತುತ್ತು ಬಿಸಿ ಇರಬೇಕು, ಹಂಗೆ ತಿನ್ನಬೇಕು.
ಕೈ ಸುಟ್ಟರು ಪರವಾಗಿಲ್ಲ, ಗಂಟ್ಲು ಸುಡ್ಬೇಕು, ಹಂಗೆ ತಿನ್ನಬೇಕು ಫ್ರೆಂಡ್ಸ್. ಎಲೆ ತಿಂದು ತಿಂದು ಕೆಮ್ಮು ಕಮ್ಮಿ ಆಗ್ತೈತೆ ಅಂದ್ಬಿಟ್ಟು ಬಾಯೆಲ್ಲ ಸಪ್ಪೆ, ಬಿಸಿ ಊಟ ತಿನ್ನೋಕ್ಕೆ ಆಗ್ತಾಯಿಲ್ಲ, ಟೇಸ್ಟೇ ಸಿಗ್ತಾಯಿಲ್ಲ. ಡೈಲಿ ಎಲೆ ಅಡಿಕೆ ಕೊಡೋರು ಹೆಂಗೋ ಏನೋ. ಖಾರ ಐತೆ ಸಖತ್ತಾಗಿ, ಹಿಂಗೆ ಬೇಕು ಅಂತ ಮಾಡ್ಕೊಂಡಿದ್ದು ಫ್ರೆಂಡ್ಸ್. ಅಗೆಯೋದು ಇಲ್ಲ, ನುಂಗ್ತಾ ಬಿದ್ದಿರ್ತೀನಿ. ಇಂದರೋ ಟಾಮು ಬರೋಷ್ಟ್ರಲ್ಲಿ ತಿನ್ಕೋ, ಬತ್ತ ನಾವು ನಿನ್ನೇನು ದುಶ್ಮನ್ನು.
ಬರ್ತಾ ಇದ್ದಾನೆ ಅನ್ಸುತ್ತೆ.
ಇಲ್ಲ ಬರ್ತಾ ಇಲ್ಲ, ಆಯ್ತು ತಗೋ.
ಟಾಮು ಬಂದ್ರೆ ಬೈತಾನೆ, ಒಂದ್ ಬಿಸ್ಕೆಟ್ಗೋಸ್ಕರ ಅವನ ಕೈಲಿ ಬೈಸ್ಕೊಳಕ್ ನಾನ್ ರೆಡಿ ಇಲ್ಲ.
ಒಬ್ಬ ಕ್ಯಾಚ್ it,
ನನಗೇನ್ ಇಷ್ಟ ಇಲ್ಲ, ನೀನ್ ಬಲವಂತ ಮಾಡ್ತಿದ್ಯಾ ಅಂತ ತಿಂತಿದೀನಿ.
ಬೇಗ ಬೇಗ ತಿನ್ನು, ಅವ್ನು ಬಂದರೆ ಕಿತ್ಕೋತಾನೆ. ಗೋಧಿ payasa ಫ್ರೆಂಡ್ಸ್ ನಂಗೆ ಸಖತ್ ಇಷ್ಟ ಆಯ್ತು. ಇನ್ಮೇಲೆ ನಾನು ತಿಂತಾನೆ ಇರ್ತೀನಿ ಮಾಡ್ಕೊಂಡು ಮಾಡ್ಕೊಂಡು.
ಬಕಾಸುರ ವಂಶದವ್ರು ನೀವು.
ಒಂಥರ ಫೀಲ್ ಚೆನ್ನಾಗೈತಿ ತಿನ್ಬೇಕಾರೆ. ಸಬ್ಜಾ ಸೀಡ್ಸ್ ಸಬ್ಬಕ್ಕಿ ಥರ. ಪೂಜೆ ಮಾಡ್ದಿರಾ ಈ ವಸ್ತೆ ಫ್ರೆಂಡ್ಸ್, ಸಂಜೆನೇ ಮಾಡ್ತೀನಿ ಫ್ರೆಂಡ್ಸ್ ನಾನು, ಮಧ್ಯಾಹ್ನದ ಹೊತ್ತು ಮಾಡಬಾರ್ದು ಪೂಜೆ. ಏನಟ್ಟಮೋ ಕುಯ್ ಕುಯ್ ಅನ್ಕೊಂಡು ಹೋಗ್ತಾವನೆ ಫ್ರೆಂಡ್ಸ್. ನನಗೆ ಅಂತ ಖಾರ ಜಾಸ್ತಿ ಮಾಡ್ಕೊಬಿಟ್ಟಿದ್ದೆ, ಖಾರನ ಮ್ಯಾನೇಜ್ ಮಾಡೋಕ್ಕೆ ತುಪ್ಪ ಹಾಕಿ ಕೊಡ್ತಾಯಿದ್ದೀನಿ.
ತುಪ್ಪದೊಳಗೆ ಪುಟ
ಹ್ಞೂ rasam ತುಪ್ಪ ನೀನು ತಾನೇ ಹೇಳಿದ್ದು, ತುಪ್ಪ ಹಾಕ್ಕೊಡೋದು ಜೊತೆಗೆ ಅದೇ ಹಾಕ್ತೆ.
ಜೊತೆ ಹಾಕೊಡಂತು
ಸಪ್ರೇಟಾಗಿ ಹೆಂಗಪ್ಪ ತಿಂದಿ? ಬರೀ ಅನ್ನ ತುಪ್ಪ ತಿಂದಿಯಾ? ತಿನ್ನಪ್ಪಿ, ನಿನಗೂ ಕೆಮ್ಮು ತಾನೆ ಸ್ವಲ್ಪ.
ಕೆಮ್ಮು ವಾಸ ಮಾಡ್ಕೋತೀವಿ
ಜಮಾಯಿಸು ಜಮಾಯಿಸು.
ಮುಚ್ಚಿ ಹಾಕೊಂಡು.
<laughs> ಯಾವ ಸ್ಟೈಲ್ ಇದು? ಜನ್ಮದ ಜೋಡಿಗಳು ಫ್ರೆಂಡ್ಸ್. ಈಗ ಸಂಜೆ ಮೇಲೆ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ದೇವ್ರ ಸಾಮಾನು ತೊಳಿಬೇಕು. ಅದಕ್ಕೂ ಮುಂಚೆ ನಮ್ಮ ಗಂಡನಿಗೆ ಕಷಾಯ ಕೊಡ್ಬೇಕು ಫ್ರೆಂಡ್ಸ್. ಅದೇ ಹಾಲು, ಮೆಣಸು, ಶುಂಠಿ, ಅರಿಶಿನ ಎಲ್ಲ ಕುದಿಸಿದ್ದೀನಲ್ಲ, ನನ್ನ ಗಂಡನಿಗೆ ಸಕ್ಸಸ್ಫುಲ್ಲಾಗಿ ನನ್ನ ಕೆಮ್ಮನ್ನು ಅಂಟಿಸಿದ್ದೀನಿ, ತಗೊಳ್ಳಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಎಷ್ಟೊಂದು ಕಷಾಯಗಳು, ಎಷ್ಟೊಂದು ಎಕ್ಸ್ಪೆರಿಮೆಂಟ್, ಎಷ್ಟೊಂದು ಆಯುರ್ವೇದಿಕ್ಸು, ಒಂದು ವರ್ಕ್ ಆಗ್ತಾಯಿಲ್ಲ.
ಇದು
ತಗೊಳ್ಳಿ,
ಹ್ಞೂ
ಇದನ್ನು ಕುಡಿದ್ಬಿಟ್ಟು ದೇವ್ರ ಸಾಮಾನು ತೊಳೆಯಕ್ಕೆ ಹಿಡಿತೀನಿ ಫ್ರೆಂಡ್ಸ್. ಇಲ್ಲಿ ಎಲ್ಲ ಎತ್ತಿಕೊಂಡಿದ್ದೀನಿ, ತೊಳ್ಬಿಟ್ಟು ದೀಪ ಹಚ್ಚೋದೆ.
ಫ್ರೆಂಡ್ಸ್, ದೇವ್ರ ಸಾಮಾನು ತೊಳೆಯಕ್ಕೆ ನಾನು ಇಲ್ಲಿ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೆ. ಹುಣ್ಸೆಹಣ್ಣು ನೆನೆಸ್ಕೊಂಡು ಇಟ್ಟಿಗೆ ಪುಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಸೊಪ್ಪು ಪುಡಿ ಹಾಕ್ಕೊಂಡಿದ್ದೀನಿ. ಹೊಸ ನಾರು, ಎರಡು ಬಕ್ ಡಬ್ಬದಲ್ಲಿ ನೀರು, ದೇವ್ರ ಸಾಮಾನು, ಮುಂದೆ ಟಾಮು. ಇಲ್ಲಿ ದೇವ್ರ ಸಾಮಾನು ತೊಳ್ದಾಕೋತೀನಿ ಫ್ರೆಂಡ್ಸ್. ಹುಷಾರಿಲ್ಲ ಅಂದರೂ ಯಾಕೆ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀನಿ ಅಂದರೆ, ಗ್ರಹಣ ಮುಗೀತಲ್ವ ಫ್ರೆಂಡ್ಸ್, ಮಾರನೇ ದಿನ ನಾವು ಇದೆಲ್ಲ ಕ್ಲೀನ್ ಮಾಡಿಕೊಂಡೆ ದೀಪ ಹಚ್ಚಬೇಕು. ಕ್ಲೀನ್ ಮಾಡಲೇಬೇಕು ಮನೆ ಬಾಗಿಲು, ದೇವ್ರ ಸಾಮಾನು ಪ್ರತಿಯೊಂದು, ಮನೇಲಿರೋ ನೀರೆಲ್ಲ ಚೆಲ್ಲಿ ಏನೆಲ್ಲ ಮಾಡಬೇಕಲ್ಲ, ಅದಕ್ಕೋಸ್ಕರ ಎದ್ದಿ ಮಾಡ್ತಾಯಿದ್ದೀನಿ. ಗ್ರಹಣ ಇಲ್ಲ ಅಂದಿದ್ರೆ ನಿಜವಾಗ್ಲೂ ಇವತ್ತು ಪೂಜೆ ಮಾಡ್ತಾ ಇರಲಿಲ್ಲ ನಾನು. ದೇವ್ರ ಸಾಮಾನು ತೊಳೆಯೋಕ್ಕೆ ಫ್ರೆಂಡ್ಸ್ ನಾನು ಇದೇ ಬಳಸ್ತೀನಿ ಅಂತ ಹೇಳೋಕ್ಕಾಗಲ್ಲ. ನೀವೇ ನೋಡ್ತಿರ್ತೀರ, ಒಂದ್ಸಲ ಸಬೀನ, ಒಂದ್ಸಲ ಹುಣಸೆ ರಸದ್ದು ಅದೇನೇನೋ ಎಕ್ಸ್ಪೆರಿಮೆಂಟ್ಗಳೆಲ್ಲ ಮಾಡ್ತಿರ್ತೀನಿ. ಮನೇಲಿ ಏನಾಯ್ತೋ ಅದ್ರಲ್ಲಿ ತೊಳ್ಕೊಳ್ತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಬೇಕೇ ಬೇಕು ಅಂತ ತರ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಇಟ್ಟಿಗೆ ಪುಡಿಲೇ ತೊಳಿತಾ ಇದ್ದಿದ್ದು. ಇಟ್ಟಿಗೆ ಪುಡಿ, ನಿಂಬೆಹಣ್ಣು ಇವೆರಡು ಇದ್ದು ಬಿಟ್ಟರೆ, ಸಾರಿ ಹುಣಸೆಹಣ್ಣು, ದೇವ್ರ ಸಾಮಾನು ಕ್ಲೀನ್ ಆದಂಗೆ. ಅದಕ್ಕೆ ಏನು ಇಲ್ಲ ಮನೇಲಿ ಸಬೀನ ಅಂಥದ್ದು ಇಂಥದ್ದು ಅಂದರೆ ಈ ಥರ ತೊಳ್ಕೊಬಿಡ್ತೀನಿ ಇಟ್ಟಿಗೆ ಪುಡಿನಲ್ಲಿ. ನೀಟಾಗಿ ಕ್ಲೀನ್ ಆಗ್ತೈತೆ ಫ್ರೆಂಡ್ಸ್. ತಾಮ್ರ ಅಂತೂ ಇದ್ದಿದ್ದು ಪಳಪಳ ಅಂತ ಹೊಳಿತೈತೆ, ಅದಕ್ಕೆ ನಿಮ್ಮ ಮುಂದೆನೇ ತೊಳೆದು ತೋರಿಸ್ತಾ ಇದ್ದೀನಿ. ಯಾವಾಗಲೇ ತೊಳಿಬೇಕಾದ್ರೂ ಮೊದಲು ದೇವ್ರದ್ದು ವಿಗ್ರಹಗಳು ತೊಳ್ಕೊಬಿಟ್ಟು ಆಮೇಲೆ ದೇವ್ರ ಸಾಮಾನು ತೊಳೆಯೋಣ, ಅವಾಗ ನೀರು ಗಲೀಜಾಗಲ್ಲ ಅಂತ ಎಷ್ಟೇ ಸಲ ಅಂದ್ಕೊಂಡ್ರು ಮಿಸ್ಸಾಗಿ ಮೊದಲು ಒಂದು ಪಾತ್ರೆ ಅದನ್ನೇ ತೊಳೆದು ಬಿಟ್ಟಿರ್ತೀನಿ. ಅದಕ್ಕೆ ಈಗ ನೆನಪಾಯ್ತು, ಅದಕ್ಕೆ ದೇವ್ರ ವಿಗ್ರಹಗಳನ್ನೆಲ್ಲ ಮೊದಲು ತೊಳ್ಕೊಬಿಡೋಣ ಅಂದ್ಬಿಟ್ಟು
ಎಲ್ಲ ನೀಟಾಗಿ ತೊಳೆದಿದ್ದಾದ್ಮೇಲೆ ಒಂದು ವೈಟ್ ಬಟ್ಟೆಲಿ ಎಲ್ಲ ಒಂದು ಸ್ವಲ್ಪನೂ ನೀರಿಲ್ದಿದ್ದಂಗೆ ಒರೆಸ್ಬಿಟ್ಟು ಮಾಮೂಲಿ ಗಂಧ ಜಾವತ್ ಪುಡಿನ ನೀರು ಮಾಡಿ ಮಿಕ್ಸ್ ಮಾಡಿಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಎಲ್ಲದಕ್ಕೂ ಅಲಂಕಾರ ಮಾಡ್ಕೊಳ್ಳೋದಷ್ಟೇ. ಈ ಕೆಲಸ ಮಾಡಬೇಕಂದ್ರೆ ಮ್ಯಾಕ್ಸಿಮಮ್ ಎರಡು ಅವರ್ ಟೈಮಿಂಗ್ಸ್ ಎತ್ತಿಟ್ಬಿಡಬೇಕು ಫ್ರೆಂಡ್ಸ್. ಜೊತೆಗೆ ದೇವ್ರಗೂಡು ಫೋಟೋಗಳು ಸೇರಿಸಿ ಎಲ್ಲನೂ ಕ್ಲೀನ್ ಮಾಡ್ಕೊತಿರೋದಲ್ಲ, ಹಂಗಾಗಿ ಹೆಂಗೆ ಇಂಥ ಟೈಮಲ್ಲೂ ನಾನು ಇಂಟ್ರೆಸ್ಟಿಂಗಾಗಿ ಕುತ್ಕೊಂಡು ಮಾಡ್ತೀನಿ ಅಂದರೆ ಎಕ್ಸ್ಟ್ರಾ ಶಿವ ಫೋನ್ ಐತಲ್ಲ ಫ್ರೆಂಡ್ಸ್, ಎತ್ಕೊಳ್ತೀನಿ. ದೇವ್ರದ್ದು ಯಾವುದಾದ್ರೂ ಇಂಟ್ರೆಸ್ಟಾಗಿ ಹಂಗಾಗಿರೋ ಫಿಲಮ್ ಹಾಕ್ಕೊಳ್ತೀನಿ. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ನೋಡ್ಬಿಟ್ಟು ಗಡಗಡ ಅಂತ ನಡುಗ್ತಿದ್ವಲ್ಲ ಫ್ರೆಂಡ್ಸ್ ದೇವ್ರ ಫಿಲಮ್ಗಳು, ಅವುಗಳನ್ನೆಲ್ಲ ರಿಪೀಟೆಡಾಗಿ ನೋಡಿಕೊಂಡು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಆರಾಮ್ ಅನ್ನಿಸ್ತೈತೆ, ಯಪ್ಪ ಯಾರಪ್ಪ ಮಾಡ್ತಾರೆ ಅಂತ ಅನ್ಸಲ್ಲ. ಇವತ್ತು ಮಾತ್ರ ನನಗೆ ಹಂಗೆ ಅನ್ನಿಸ್ತು. ಕೆಮ್ಮು ಜಾಸ್ತಿ ಆಗ್ಬಿಡ್ತು, ನೀರಲ್ಲಿ ಕೈ ಇಕ್ಕೊಂಡು ಕ್ಲೀನ್ ಮಾಡ್ತಿದ್ನಲ್ಲ, ಅದಕ್ಕೆ ಈ ಥರ ಟಿಪ್ ಉಪಯೋಗಿಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡೆ. ಏನು ಮಾಡೋದು ಫ್ರೆಂಡ್ಸ್, ಇದೆಲ್ಲ ಮಾಡಲಿಲ್ಲ ಅಂದರೂ ಮನಸ್ಸು ತಡೆಯಲ್ಲ, ಮಾಡೋಕ್ಕೆ ಬಾಡಿ ಸಹಕರಿಸ್ತಿಲ್ಲ, ಎಲ್ಲ ವಿಚಿತ್ರ ಆಗ್ಬಿಟ್ಟೈತೆ ಜೀವನನೇ. ದೇವ್ರ ಸಾಮಾನುಗಳು ಅಲಂಕಾರ ಆದಮೇಲೆ ಇವತ್ತು ಹೊಸ ತೆಂಗಿನಕಾಯಿ ಚೇಂಜ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಕಳಶದಲ್ಲಿ ನೀರು ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು, ಅದಕ್ಕೆ ಹೊಸ ಕಾಯಿ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಗುಂಡಾಗಿರೋ ಕಾಯಿ ಸಿಕ್ತು ಇವತ್ತು ನನಗೆ. ಅದಕ್ಕೆ ಪೇಪರ್ ಕಟ್ಟಿಂಗ್ ಮಾಡಿಕೊಂಡೆ, ನೀಟಾಗಿ ಅರ್ಶಿನ ಕುಂಕುಮ ಇಡೋಣ ಅಂತ ಅಂದ್ಬಿಟ್ಟು. ಹೋದ ಸಲ ನಾನು ಅರ್ಶಿನ ಈ ಥರ ಅರ್ಶಿನ ಕುಂಕುಮ ಇಡ್ಬೇಕಾದ್ರೆ ಅಂಟ್ಕೋತಾ ಇರಲಿಲ್ಲ ಅಂತ ಹೇಳಿದೆ. ಅದಕ್ಕೆ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಒಬ್ರು ಹೇಳಿದ್ರು, ಬೊಟ್ಟಿಡೋ ಹತ್ರ ಜಾಸ್ತಿ ಅರ್ಶಿನ ಹಾಕ್ಬೇಡಿ, ಅದಕ್ಕೆ ಅಂಟ್ಕೊಳ್ಳಲ್ಲ ಅಂತ. ನನಗೂ ಸೂಪರ್ ಟಿಪ್ಪಲ್ಲ ಇದು ಅಂತ ಅಂತ ಅನ್ನಿಸ್ತು. ಅದಕ್ಕೆ ಗಂಧನ ಮೊದಲು ಹಚ್ಕೊಂಡು ಅರ್ಶಿನ ಗಡ್ಡದ ಹತ್ರ ಅಂದರೆ ಕೆನ್ನೆ ಹತ್ರ ಜಾಸ್ತಿ ಅರ್ಶಿನ ಹಚ್ಕೊಂಡು ಬೊಟ್ಟೆಲ್ಲಿ ಇಡ್ತೀನಿ, ಅಲ್ಲಿ ಲೈಟಾಗಿ ಅರ್ಶಿನ ಹಾಕ್ಕೊಂಡು ಇಟ್ಕೊಂಡೆ ನೀಟಾಗಿ. ಒಂದು ಸ್ವಲ್ಪ ದೊಡ್ಡದಾಗೆ ಕುಂಕುಮ ಇಟ್ಕೊತಾ ಇದ್ದೀನಿ, ನೋಡೋಕೆ ಒಂದು ಸ್ವಲ್ಪ ಲಕ್ಷಣವಾಗಿ ಕಾಣಿಸ್ಲಿ ಅಂತ ಅಂದ್ಬಿಟ್ಟು.
ಇಟ್ಕೊಂಡೆ ಫ್ರೆಂಡ್ಸ್. ನಿಜ ವರ್ಕ್ ಆಯಿತು. ನೀವೇನಾರ ಟ್ರೈ ಮಾಡಿದ್ರೆ ಬೊಟ್ಟಿಡ ಹತ್ರ ಸ್ವಲ್ಪ ಲೈಟಾಗಿ ಅರ್ಶಿನ ಹಾಕ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಕರೆಕ್ಟಾಗಿ ಬಂತು. ಒಂದು ಸ್ವಲ್ಪ ಕುಂಕುಮ ಆ ಕಡೆ ಈ ಕಡೆ ಹೋಗಿರ್ತೈತಲ್ಲ, ಅದನ್ನು ಕೈಯಲ್ಲೇ ಸರಿ ಮಾಡ್ಕೋಬೋದು, ಅದೇನು ತೊಂದರೆ ಇಲ್ಲ. ಎಕ್ಸ್ಟ್ರಾ ಕುಂಕುಮ ಆ ಕಡೆ ಈ ಕಡೆ ಅಂಟ್ಕೊಂಡಿರೋ ಕಡೆ ಎಲ್ಲ ಅರ್ಶಿನ ಹಾಕ್ಬಿಟ್ಟು ಎತ್ಕೊಂಡೋಗಿ ಜೋಡಿಸೋದು. ದೇವ್ರ ಕೂಡ ಆಗ್ಲೇ ಕ್ಲೀನ್ ಮಾಡಿ ಫೋಟೋಗಳೆಲ್ಲ ಕ್ಲೀನ್ ಮಾಡಿ ಅದಕ್ಕೂ ಗಂಧ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದೆ. ಫೋಟೋದಿಂದ ನಾನು ಯಾವಾಗಲೂ ಸ್ವಸ್ತಿಗೆ ಗುರ್ತು ಹಾಕಿರ್ತೀನಿ ಫ್ರೆಂಡ್ಸ್, ಲಕ್ಷ್ಮೀದೇವಿ ಮನೇಲಿರಲಿ ಅಂದ್ಬಿಟ್ಟು. ಕಳಶ ಇವತ್ತೇ ಇಷ್ಟು ವರ್ಷದಲ್ಲಿ ತುಂಬ ಲಕ್ಷಣವಾಗಿ ಕಾಣಿಸ್ತಿತ್ತು. ಅದು ತೆಂಗಿನಕಾಯಿ ಶೇಪ್ ಮೇಲೆ ಇರ್ತೈತೆ ಫ್ರೆಂಡ್ಸ್ ಲಕ್ಷಣ ಹೇಳಬೇಕು ಅಂದರೆ. ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ದೇವ್ರ ಗೂಡು ಫೋಟೋಗಳ್ನು ಮತ್ತು ವಿಗ್ರಹಗಳೆಲ್ಲ ಜೋಡಿಸ್ಕೊಂಡು, ಹೂವು ಇತ್ತು ಹೆಂಗೋ ಶಾವಂತಿ ಮತ್ತು ಗುಲಾಬಿ, ಅದನ್ನೆಲ್ಲ ಒಂದೊಂದು ಹೂವನ ಜೋಡಿಸ್ಕೊಂಡು ಎಲ್ಲ ಅಲಂಕಾರ ಮಾಡಿಕೊಂಡೆ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಆಲ್ರೆಡಿ ಆರು ಗಂಟೆ ಹತ್ತತ್ತ ಬಂದ್ಬಿಟ್ಟಿದ್ದೆ. ಆರು ಗಂಟೆ ಒಳಗಡೆ ದೀಪ ಹಚ್ಬಿಡೋಣ, ರಾತ್ರಿ ಎಲ್ಲ ದೀಪ ಉರಿತಿದ್ದೆ. ನಿಜ ಫ್ರೆಂಡ್ಸ್, ನಮ್ಮನೇಲಿ ಇರೋ ಚಿಕ್ಕ ದೀಪನೇ ಸಣ್ಣದಾಗಿ ಹತ್ತಿ ಹಾಕ್ಬಿಟ್ಟು ನಾನು ಹಚ್ತೀನಲ್ಲ, ಮ್ಯಾಕ್ಸಿಮಮ್ ಒಂದು ಒಂದು ಗಂಟೆ ಎರಡು ಗಂಟೆವರೆಗೂ ದೀಪ ಉರಿತಾ ಇರ್ತಿದ್ದೆ. ದೀಪನ ಉರಿಯೋದು ಅಷ್ಟೇ ಫ್ರೆಂಡ್ಸ್, ದಗ ದಗ ಉರಿಯೋ ಥರ ಬಿಡಬಾರ್ದಂತೆ, ಹತ್ತಿ ಚಿಕ್ಕದು ಮಾಡಿ ಜಾಸ್ತಿ ಹೊತ್ತು ಉರಿಯೋ ಥರ ಬಿಡಬೇಕಂತೆ, ಅದು ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಅದನ್ನು ಫಾಲೋ ಮಾಡ್ತೀನಿ. ಸಂಜೆ ಹೊತ್ತೇನಾದ್ರು ದೀಪ ಹಚ್ಚಿದ್ರೆ ಆಗಾಗ ಎರಡು ಗಂಟೆ ಮೂರು ಗಂಟೆಲಿ ಎಚ್ಚರ ಆದಾಗ ಬಗ್ ನೋಡ್ತಾ ಇರ್ತೀನಿ, ದೀಪ ಉರಿತಾ ಇರ್ತೈತೆ.
ಫ್ರೆಂಡ್ಸ್ ಈಗ ಶಿವ ಅಂಗಡಿಗೆ ಹೋಗ್ಬಿಟ್ಟು ನನಗೋಸ್ಕರ ಒಂದು ಸರ್ಪ್ರೈಸ್ ಗಿಫ್ಟ್ ತಂದಿದೆ ಫ್ರೆಂಡ್ಸ್.
ಮಂಡಿ
ಗಿಫ್ಟ್ ಟಡನ್ ಟಡನ್ ಟಡಾ, ಪಿಂಕ್ ಉಂಡಿ ಹುಂಡಿ ಹುಂಡಿ ಗಿಫ್ಟ್ ನನಗೆ, ಇದರಿನ ಲಾಭ ನನ್ನ ಗಂಡನಿಗೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಹೋದ ವರ್ಷ ಕುಡಕದ್ನಲ್ಲ ಫ್ರೆಂಡ್ಸ್ ವರಲಕ್ಷ್ಮಿ ಹಬ್ಬಕ್ಕೆ ಅಣ್ಣ ಏನೋ ಉಳಿತಾಯ ಮಾಡ್ತಾಳೆ ಹೆಂಡ್ತಿ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಅದಕ್ಕೆ ಹೋದ ವರ್ಷ ಹಬ್ಬದ್ದು ಮಿಕ್ಕವಲ್ಲ ಕಾಯಿನ್ಗಳು, ಕವಡೆ ಗಿವಡೆ ಎಲ್ಲ ಇಟ್ಕೊಟ್ಟಿದ್ದೀನಿ, ಇವೆಲ್ಲ ಸಪ್ರೇಟ್ ಮಾಡಿ ಇದ್ರಲ್ಲಿ ತುಂಬಿಸಿ ಬರೋ ವರ್ಷ ಫುಲ್ ದುಡ್ಡು ಫ್ರೆಂಡ್ಸ್. ಮಣ್ಣಿನ ಉಂಡೆ ತಗೊಂಡಿದ್ನಲ್ಲ ಫ್ರೆಂಡ್ಸ್, ಅದ್ರ ಕೋಟ್ ಕೋಟು ನೋಟು ಅಲ್ಲ, ನೋಟುಗಳೆಲ್ಲ ಮೆತ್ತಗಾಗ್ಬಿಟ್ಟವೆ, ಏನೋ ಒಂಥರ ಹೂವು ಥರ ಅರ್ಧೋಗಂಗೆ. ಅದಕ್ಕೆ ಪ್ಲಾಸ್ಟಿಕ್ ಉಂಡೆ ತಗೊಂಡೆ ಫ್ರೆಂಡ್. ಇದು ಒಡೆಯಲ್ಲ ತಾನೆ ಉಂಡೆ ಮೇಲೆ ಪ್ರಾಮಿಸ್ ಮಾಡೋ
ಇದೇ ಕೊಡ್ಕೋದ.
ಅಲ್ಲ, ಕತ್ರಿ ಗಿತ್ರಿ ಕೆಲಸ
ಇಲ್ಲ, ನೋ ವೇ.
ದೇವ್ರದ್ದು ಮುಟ್ಟಬೇಡ ಅಷ್ಟೇ ಫ್ರೆಂಡ್ಸ್. ಲೋಟಗಳೆಲ್ಲ ಹಾಕ್ತೀವಿ ಫ್ರೆಂಡ್ಸ್ ಇನ್ಮೇಲೆ, ಆದರೆ ಸ್ವಲ್ಪ ಲೇಟು, ಒಂದು ಮೂರ್ನಾಲ್ಕು ತಿಂಗಳಾದ್ಮೇಲೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ತೀನಿ ಲೋಟು. ಅಲ್ಲಿವರೆಗೂ ಕಾಯಿನಲ್ಲೇ ಇರ್ತೀನಿ. ಈ ಉಂಡಿ ಇಡೋಕೆ ಜಾಗ
ಎಲ್ಲಾರ.
ಅಂದರೆ ಈಗ ಖಾಲಿ ಉಂಡಿ ಅಲ್ಲ ಫ್ರೆಂಡ್ಸ್, ಸ್ಟಾರ್ಟಿಂಗು ಇದಕ್ಕೆ ವ್ಯಾಲ್ಯೂ ಇಲ್ಲ. ತುಂಬಿದ್ಮೇಲೆ ನನ್ನ ಗಂಡನ ಪ್ರೀತಿ ಜಾಸ್ತಿ ಆಗ್ತಿತ್ತು ಉಂಡಿ ಮೇಲೆ. ಹೊರಗಡೆ ಇಟ್ಟಿದ್ಯಾ ಏ ಒಳಕಿಕ್ಕೆ ಮುಚ್ಚಿಕ್ಕೆ ಅಂತಿದ್ದ. ಆಮೇಲೆ
ಸಾಂಬಾರ್ ಪುಡಿ ತಂಬರೋಗೆ
ಸಾಂಬಾರ್ ಪುಡಿ ಪಕ್ಕ ಇರಬಾರ್ದು, ಇದು ಒಂದು ದನ ಮೂಲೆ ಅಂತ ಯಾವ್ದೈತೆ ಆ ಮೂಲೆಯಲ್ಲಿ ಇಡಬೇಕು. ಹಾ, ಕುಬೇರ ಮೂಲೆ, ದನ ಮೂಲೆ ಅಂತಿದ್ದೀನಿ. ಕುಬೇರ ಮೂಲೆ ಯಾವ್ದಪ್ಪ ಇಲ್ಲಿ, ಅಲ್ಲಿ ಇಡೋಣ, ಅಲ್ಲಿ ದುಡ್ಡು ದುಡ್ಡು.
ಹತ್ತು ಬಿಟ್ಟಿರ್ತಾರೆ.
ಫ್ರೆಂಡ್ಸ್ ನಾನು ಮಣ್ಣು ಉಂಡಿನ ನಾನು ಫ್ರಿಜ್ ಮೇಲೆ ಇಟ್ಟಿದ್ದೆ ಫ್ರೆಂಡ್ಸ್. ದುಡ್ಡು ಜಾಸ್ತಿ ಬಂತು ನಮಗೆ. ಫ್ರಿಜ್ಜು ಕುಬೇರ ಮೂಲೆ, ಫ್ರಿಜ್ ಮೇಲೇ ಕುಬೇರ ಮೂಲೆ ಇರೋದು ಫ್ರೆಂಡ್ಸ್, ಅಲ್ಲೇ ಇಡ್ತೀನಿ.
ಎಲ್ಲ ಒಂದು ಕಡೆ ಫ್ರೆಂಡ್ಸ್ ಕೈಲಾಗೋದಷ್ಟು ಹಾಕ್ಕೊಂಡ್ರೆ ಹಬ್ಬದ ಟೈಮ್ಗೆ ಹೆಲ್ಪ್ ಆಗ್ತೈತೆ. ಇನ್ನು ಬರೋ ವರ್ಷ ಜಾಸ್ತಿ ಕಷ್ಟ ಇಲ್ಲ ಫ್ರೆಂಡ್ಸ್ ನಮಗೆ ಹಬ್ಬಕ್ಕೆ. ಈ ವರ್ಷ ಸ್ವಲ್ಪ ಜಾಸ್ತಿ ಕಷ್ಟಪಟ್ವಿ ಅಲ್ಲ, ಯಾಕಂದರೆ ಬೆಳ್ಳಿ ಮುಖವಾಡ ಅಂತೆ, ಅದಂತೆ ಇದಂತೆ ಚೊಂಬಂತೆ ಎಲ್ಲ ತೆಗೆದ್ವಲ್ಲ, ಜಾಸ್ತಿ ಖರ್ಚು ಬಿತ್ತು. ಬರೋ ವರ್ಷ ಏನೂ ಇಲ್ಲ, ಸೀರೆ ತಗೊಳ್ಳೋದು, ಹಣ್ಣು ಕಾಯಿ ತಗೊಳ್ಳೋದು, ಹಬ್ಬ ಮಾಡ್ತಾ ಇರೋದೆ. ಸೆಟ್ ತಗೋಬೇಕು ಫ್ರೆಂಡ್ಸ್, ಸೀರೆ ಸೆಟ್ ಉಂಡೆ ಫ್ರೆಂಡ್ಸ್ ಅನ್ಬಾರ್ದಾ?
ಹಂಗಂದು ಹಂಗಂದು ಬರ್ಕಾಯಿ.
ಓಕೆ ಫ್ರೆಂಡ್ಸ್, ರಸ ತಿಂತೀಯಾ?
ರಸ ನೈ, ಟೊಮೆಟೊ ಬಾತ್, ಟೊಮೆಟೊ ಗೊಜ್ಜು.
ರಸದಲ್ಲಿ ಏನಾಯ್ತಪ್ಪಿ?
ರಸನ ತಿನ್ನೋದು ಕಸ.
ರಸ ಕಸ. ಇದನ್ನ ನಮ್ಮ ಕಡೆ ದೌಲು ಅಂತಾರೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಒಂದೇ ಒಂದು ಟೊಮೆಟೊ ಕಟ್ ಮಾಡಿಕೊಂಡು ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಮಾಡ್ತೀನಿ, ನಿನಗೂ ಕೆಮ್ಮು ಜಾಸ್ತಿ ಆಗಬೇಕು. ರಸ ತಿನ್ನೋದ್ರೆ ಹಂಗೆ ಫ್ರೆಂಡ್ಸ್, ಇವಾಗ ರಸ ಅಂದ್ರೆ ಇಷ್ಟ ಆಗಲ್ಲ ಫ್ರೆಂಡ್ಸ್ ಹಂಗೆ ಯಾವಾಗಲೂ. ಮುದ್ದೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ ಫ್ರೆಂಡ್ಸ್, ಆಗ್ತಾ ಇಲ್ಲ, ರೆಸ್ಟ್ ಮಾಡಬೇಕು. ನೀವು ನಂಬಲ್ಲ ಫ್ರೆಂಡ್ಸ್, ನಾನು ನಿದ್ದೆ ಮಾಡಿದ್ರೆ ಸರಿಯಾಗಿ ಹುಷಾರ್ ತಪ್ಪಾಗಿಂದ ನಿದ್ದೆ ಮಾಡ್ತಾ ಇಲ್ಲ ನೈಟು. ಕಣ್ಣು ಮುಚ್ಚಿದ್ರೆ ಕೆಮ್ಮು ಜಾಸ್ತಿ, ನಿದ್ದೆಗೂ ಕೆಮ್ಮಿಗೆ ಆಗ್ಬರಲ್ಲ ಅನ್ಸುತ್ತೆ, ನಿದ್ದೆ ಇಲ್ದಿರ ತಲೆನೋವು. ಇಲ್ಲಿ ಫ್ರೆಂಡ್ಸ್ ಯಾವುದೇ ಸಾಂಬಾರು ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಏನಿಲ್ಲ, ಬರೀ ಅರ್ಶಿನ ಪುಡಿ, ಆದರೂ ಸೂಪರ್ ಡೂಪರ್. ಜೊತೆಗೆ payasa. ಜಮಾಯಿಸಿ ಜಮಾಯಿಸಿ
ಜಮಾಯಿಸಿ ಜಮಾಯಿಸಿ ಜಮಾಯಿಸೋದು.
ಹೆಂಗಾರ ಜಮಾಯಿಸಿ. ಕೋಪಕ್ಕೆ ಏನು ಮಾಡ್ಕೊಡೋದು ಬೇಡ, ಹಂಗೆ ಮಲಗ್ಬಿಡೋಣ ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್. ನನಗೆ ನಿದ್ದೆ ಬರಲ್ಲ. ಅಷ್ಟೇ ನನ್ನ ಗಂಡ ಹಸ್ಕೊಂಡೈತಲ್ಲ, ಹಸ್ಕೊಂಡಿರೋ ಜಾಯಮಾನ ಅಂತೂ ಅಲ್ಲ, ನಮಗೆ ಬೇಜಾರು ಫ್ರೆಂಡ್ಸ್. ಏನು ಮಾಡ, ಹೆಣ್ಮಕ್ಳಾಗ ಹುಟ್ಟಿ ಏನು ಮಾಡೋಕ್ಕಾಗಲ್ಲ. ಓಕೆ ಫ್ರೆಂಡ್ಸ್, ಈಗ wishing time. Devaki Basavaraj sister hi, Lakshmi sister ವಿನೋದಣ್ಣ hi, Dhruvaraj hi, Munraj ಬ್ರಾಕೆಟಲ್ಲಿ ಗುಂಡ ಅಣ್ಣ happy birthday, Anushree ಹದಿಮೂರಕ್ಕೆ happy birthday, Vijayalakshmi sister ಹದಿನೈದಕ್ಕೆ happy birthday, Vanitha Vaishnavi Chandan Vishwa happy birthday.
Hi. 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 Happy birthday. Happy birthday. Happy birthday.
ಮೂವತ್ತು ಬ ಮೂವ ಮೂವರು ಬರ್ತಡೇನಾ?
Wish you happy birthday.
ಲಕ್ಷ್ಮಿ ಸಿಸ್ಟರ್ ಹನುಮಂತಣ್ಣ ಹಾಯ್.
Hi.
ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್, ಎಂಟರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night, bye.